ದುರ್ಯೋಧನ ಮತ್ತು ಭೀಮ ತಮ್ಮ ಗದೆಗಳನ್ನು ಭುಜದ ಮೇಲೆ ಹೊತ್ತು, ಅರ್ಜುನ ಬಿಲ್ಲು ಬಾಣಗಳೊಂದಿಗೆ ಚಿನ್ನದ ಕವಚವನ್ನು ಧರಿಸಿ, ಎರಡು ಮದ ಹಿಡಿದಿರುವ ಆನೆಗಳು ಹೇಗೆ ಸೆಣಸಾಡ್ತವೋ ಹಾಗೆ ಗದಾಯುದ್ಧವನ್ನು ಪ್ರಾರಂಭ ಮಾಡ್ತಾರೆ. ಪಾರ್ಥ, ನಾನು ಕರ್ಣ. ರಾಜಕುಮಾರರ ಶಸ್ತ್ರ ಅಸ್ತ್ರ ಪ್ರದರ್ಶನ. ಈ ವಿಚಾರ ವ್ಯಾಸ ಮಹಾಭಾರತದ ಆದಿಪರ್ವ ಭಾಗದಲ್ಲಿ ಬರುತ್ತೆ. ರಾಜಕುಮಾರರ ಸಂಪೂರ್ಣ ವಿದ್ಯೆ ಮುಗಿದಿದೆ ಅಂತ ತಿಳಿದಂತಹ ದ್ರೋಣಾಚಾರ್ಯರು ಒಂದು ದಿನ ವ್ಯಾಸ ಭೀಷ್ಮರೊಡನೆ ಕುಳಿತಿದ್ದಂತಹ ಧೃತರಾಷ್ಟ್ರನ ಬಳಿಗೆ ಬಂದು, ರಾಜಕುಮಾರರ ವಿದ್ಯೆ ಸಂಪೂರ್ಣವಾಗಿ ಮುಗಿದಿದೆ, ನೀವು ಅನುಮತಿಯನ್ನು ಕೊಟ್ಟರೆ ಆ ವಿದ್ಯೆಯನ್ನು ನಿಮ್ಮ ಹಾಗೂ ಪ್ರಜೆಗಳ ಮುಂದೆ ರಾಜಕುಮಾರರು ಪ್ರದರ್ಶನ ಮಾಡ್ತಾರೆ ಅಂತ ಹೇಳ್ತಾರೆ. ಇದನ್ನು ಕೇಳಿದಂತ ಧೃತರಾಷ್ಟ್ರ ತುಂಬಾ ಸಂತೋಷಗೊಂಡು, ಆಚಾರ್ಯರೇ, ನಿಮ್ಮಿಂದ ಒಂದು ಒಳ್ಳೆ ಕೆಲಸ ಆಗಿದೆ, ಹಾಗೇನೆ ರಾಜಕುಮಾರರ ಶಸ್ತ್ರ ಅಸ್ತ್ರಗಳ ಪ್ರದರ್ಶನ ಸ್ಥಳವನ್ನು ಕೂಡ ನೀವೇ ನಿಗದಿ ಮಾಡಿ ಅಂತ ಹೇಳ್ತಾರೆ. ಇದನ್ನೆಲ್ಲ ನೋಡೋದಕ್ಕೆ ನನ್ಗೆ ಎರಡು ಕಣ್ಣಿರ್ಬೇಕಾಗುತ್ತೆ ಅಂತೇಳಿ ಮರಗ್ತಾರೆ. ನಂತರ ವಿದುರನನ್ನು ಕರೆದು ದ್ರೋಣರಿಗೆ ಬೇಕಾದಂತಹ ಎಲ್ಲಾ ವ್ಯವಸ್ಥೆಗಳನ್ನು ಮಾಡ್ಕೊಡೋದಕ್ಕೆ ಹೇಳ್ತಾರೆ. ವಿದುರ ಕಳಿಸ್ಕೊಟ್ಟಂತಹ ರಾಜಭಟರುಗಳಿಂದ ದ್ರೋಣರು ಒಂದು ಉತ್ತಮವಾದಂತಹ ಸ್ಥಳವನ್ನು ಆಯ್ಕೆ ಮಾಡ್ಕೊಳ್ತಾರೆ. ತದನಂತರ ರಾಜಶಿಲ್ಪಿಗಳು ಬಂದು ಅಲ್ಲಿ ಒಂದು ರಂಗಮಂಟಪವನ್ನು ನಿರ್ಮಾಣ ಮಾಡ್ತಾರೆ. ಅದೇ ಜಾಗದಲ್ಲಿ ಕತ್ತಿ, ಗುರಾಣಿ, ಬಿಲ್ಲು, ಬಾಣಗಳನ್ನು ಇರಿಸೋದಕ್ಕೆ ಒಂದು ಸ್ಥಳದ ವ್ಯವಸ್ಥೆ ಮಾಡಲಾಗುತ್ತೆ. ಸ್ತ್ರೀಯರಿಗೆ ಪ್ರತ್ಯೇಕ ಸ್ಥಳ, ಪ್ರಜೆಗಳಿಗೆ ಅನುಕೂಲವಾಗುವಂತೆ ಒಂದು ಸ್ಥಳವನ್ನು ನಿರ್ಮಾಣ ಮಾಡ್ತಾರೆ. ಶಸ್ತ್ರಾಸ್ತ್ರಗಳ ಪ್ರದರ್ಶನದ ದಿನ ಬರುತ್ತೆ. ಧೃತರಾಷ್ಟ್ರ, ಭೀಷ್ಮ ಮೊದಲಾದವರು ಗಾಂಧಾರಿ, ಕುಂತಿ ಸಖಿಯರು ಅಲಂಕೃತಗೊಂಡಿದ್ದ ರಂಗಮಂಟಪಕ್ಕೆ ಬರ್ತಾರೆ. ಪ್ರಜೆಗಳು ಎಲ್ಲ ಕಡೆ ಕಿಕ್ಕಿರಿದು ಸೇರ್ತಾರೆ. ಕೊನೆಯಲ್ಲಿ ದ್ರೋಣರು ತಮ್ಮ ಮಗನೊಂದಿಗೆ ಬಂದ ನಂತರ ಮಂಗಳವಾದ್ಯಗಳು ಮೊಳಗಿ ಬ್ರಾಹ್ಮಣರು ಸ್ವಸ್ತಿ ವಾಚನ ಮಾಡುವಂತಹ ಸಂದರ್ಭದಲ್ಲಿ ಯುಧಿಷ್ಠಿರ ಇನ್ನಿತರ ರಾಜಕುಮಾರರುಗಳು ಬಿಲ್ಲು, ಬಾಣ ಇನ್ನಿತರ ಆಯುಧಗಳೊಡನೆ ರಂಗಮಂಟಪಕ್ಕೆ ಬಂದು ತಾವು ಕಲಿತಿರುವಂತಹ ವಿದ್ಯೆಯನ್ನು ತೋರಲು ಆರಂಭಿಸುತ್ತಾರೆ. ರಾಜಕುಮಾರರು ರಥ, ಕುದುರೆ, ಆನೆಗಳನ್ನು ನಡೆಸುವುದರಲ್ಲಿ, ಕತ್ತಿ, ಗುರಾಣಿ, ಖಡ್ಗವನ್ನು ತಿರುಗಿಸುವುದರಲ್ಲಿ, ಬಾಹುಯುದ್ಧಗಳಲ್ಲಿ ತಮ್ಮ ಶಕ್ತಿಯನ್ನು ಪ್ರದರ್ಶನ ಮಾಡ್ತಾರೆ. ಬಾಣಗಳನ್ನು ಪ್ರಯೋಗ ಮಾಡುವಾಗ ಎಲ್ಲಿ ತಮ್ಮ ಮೇಲೆ ಬೀಳುತ್ತೋ ಅಂತ ಪ್ರೇಕ್ಷಕರು ಮಧ್ಯೆ ಮಧ್ಯೆ ಗಾಬರಿ ವ್ಯಕ್ತಪಡಿಸ್ತಾರೆ. ತದನಂತರ ದ್ವಂದ್ವ ಯುದ್ಧ ಆರಂಭವಾಗುತ್ತೆ. ದುರ್ಯೋಧನ ಮತ್ತು ಭೀಮ ತಮ್ಮ ಗದೆಗಳನ್ನು ಭುಜದ ಮೇಲೆ ಹೊತ್ತು ಆನೆಗಳ ಗಾಂಭೀರ್ಯದಂತೆ ರಂಗಮಂಟಪವನ್ನು ಪ್ರವೇಶಿಸಿ ಮುಖಾಮುಖಿಯಾಗ್ತಾರೆ. ಮೊದಲೇ ಒಬ್ಬರನ್ನು ಕಂಡರೆ ಒಬ್ಬರಿಗೆ ಆಗದ ಇವರು ತಮ್ಮ ಶಕ್ತಿ ಸಾಮರ್ಥ್ಯ ತೋರಿಸಬೇಕೆಂಬ ಉತ್ಸಾಹದಿಂದ ಎರಡು ಮದ ಹಿಡಿದಿರುವ ಆನೆಗಳು ಹೇಗೆ ಸೆಣಸಾಡ್ತವೋ ಹಾಗೆ ಗದಾಯುದ್ಧವನ್ನು ಪ್ರಾರಂಭ ಮಾಡ್ತಾರೆ. ಬಿರುಸಾಗಿದ್ದಂತಹ ಗದಾಯುದ್ಧವನ್ನು ಕಂಡು ಪ್ರೇಕ್ಷಕರಲ್ಲಿ ಕೆಲವರು ಭೀಮನ ಪರವಾಗಿ, ಕೆಲವರು ದುರ್ಯೋಧನ ಪರವಾಗಿ ಜೈಕಾರ ಹಾಕ್ತಾರೆ. ಗದಾಯುದ್ಧ ಇಬ್ಬರ ನಡುವೆ ತೀವ್ರ ಪ್ರಮಾಣದಲ್ಲಿ ಮುಂದುವರೆದಾಗ ಇದು ನಿಜವಾದ ಯುದ್ಧವೇ ಆಗಿಬಿಡುತ್ತೆ ಅನ್ನೋ ಭಯದಿಂದ ದ್ರೋಣರು ಅಶ್ವತ್ಥಾಮನಿಗೆ ಗದಾಯುದ್ಧವನ್ನು ನಿಲ್ಲಿಸುವಂತೆ ತಿಳಿಸ್ತಾರೆ. ನಂತರ ಅಶ್ವತ್ಥಾಮ ದುರ್ಯೋಧನ ಭೀಮನ ಗದಾಯುದ್ಧವನ್ನು ನಿಲ್ಲಿಸ್ತಾನೆ. ನಂತರ ದ್ರೋಣರು ದೊಡ್ಡ ದನಿಯಲ್ಲಿ ಹೇಳ್ತಾರೆ, ಸಭಾಸದರೇ, ಈಗ ಪಾರ್ಥ ರಂಗಮಂಟಪಕ್ಕೆ ಬರ್ತಾನೆ. ಈತ ನನ್ನ ಪುತ್ರನಿಗಿಂತಲೂ ನನಗೆ ಪ್ರಿಯ.
ಅರ್ಜುನ ಇಂದ್ರವರ ಪುತ್ರ. ಧನುರ್ವಿದ್ಯೆಯಲ್ಲಿ ಈತನನ್ನು ಯಾರೂ ಮೀರಿಸಿಲ್ಲ. ಅರ್ಜುನ ಬಿಲ್ಲು ಬಾಣಗಳೊಂದಿಗೆ ಚಿನ್ನದ ಕವಚವನ್ನು ಧರಿಸಿ ಗಾಂಭೀರ್ಯತೆಯ ತೇಜಸ್ಸನ್ನು ಹೊತ್ತು ರಂಗಸ್ಥಳಕ್ಕೆ ಬರ್ತಾನೆ. ಜನರೆಲ್ಲ ಅರ್ಜುನನ ಶೌರ್ಯ ಪರಾಕ್ರಮಗಳ ಬಗ್ಗೆ ಚರ್ಚೆ ಮಾಡ್ತಾರೆ. ಇದನ್ನ ಕೇಳಿದಂತಹ ಕುಂತಿಗೆ ಬಹಳ ಸಂತೋಷವಾಗುತ್ತೆ. ಅರ್ಜುನ ತನ್ನ ಧನುರ್ವಿದ್ಯಾ ಪ್ರದರ್ಶನವನ್ನು ಪ್ರಾರಂಭ ಮಾಡ್ತಾನೆ. ಮೊದಲು ಬಾಣ ಪ್ರಯೋಗ, ನಂತರ ಮಂತ್ರಾಸ್ತ್ರದ ಪ್ರಯೋಗವನ್ನು ಮಾಡ್ತಾನೆ. ಆಗ್ನೇಯಾಸ್ತ್ರದಿಂದ ಅಗ್ನಿಯನ್ನು, ವಾರುಣಾಸ್ತ್ರದಿಂದ ನೀರನ್ನು, ವಾಯುವ್ಯಾಸ್ತ್ರದಿಂದ ಗಾಳಿಯನ್ನು, ಪರ್ಜನ್ಯಾಸ್ತ್ರದಿಂದ ಮಳೆಯನ್ನು, ಪಾರ್ವತಾಸ್ತ್ರದಿಂದ ಪರ್ವತಗಳನ್ನು ಸೃಷ್ಟಿಸಿದ. ಭೌಮಾಸ್ತ್ರದಿಂದ ಭೂಮಿಯೊಳಗೆ ಪ್ರವೇಶಿಸಿದ. ಅಂತರ್ಧನಾಸ್ತ್ರದಿಂದ ಅದೃಶ್ಯನಾದ. ಒಂದು ಸಲ ರಥದಲ್ಲಿ, ಒಮ್ಮೆ ನೆಲದಿಂದ ಬಾಣ ಬಿಡುವ ಹಾಗೆ ಕಾಣುತ್ತಿದ್ದ. ಸುತ್ತುತ್ತಿರುವ ಲೋಹದ ಹಂದಿಯ ಬಾಯೊಳಕ್ಕೆ ಒಂದೇ ಬಾಣದಂತೆ 5 ಬಾಣಗಳನ್ನು ಪ್ರಯೋಗ ಮಾಡ್ತಾನೆ. ಅದರ ಜೊತೆಗೆ ಖಡ್ಗ ಪ್ರಯೋಗ, ಗದಾ ಪ್ರಯೋಗದಲ್ಲಿ ತನ್ನ ನೈಪುಣ್ಯತೆಯನ್ನು ತೋರಿಸ್ತಾನೆ. ಇದನ್ನೆಲ್ಲ ನೋಡಿದ ಪ್ರೇಕ್ಷಕರು ಹುಚ್ಚೆದ್ದು ಕುಣಿತಾರೆ. ಪ್ರದರ್ಶನವೆಲ್ಲ ಮುಗಿದಿರುತ್ತೆ. ಎಲ್ಲರೂ ಹೊರಡೋದಕ್ಕೆ ಅಂತ ಸಿದ್ಧವಾಗುವಷ್ಟರಲ್ಲೇ ರಂಗಮಂಟಪದ ದ್ವಾರದ ಬಳಿ ಯಾರೋ ಭುಜಾಸ್ಫಾಲನ ಮಾಡಿದ ಶಬ್ದ ಕೇಳಿಸುತ್ತೆ. ಆ ಭಯಂಕರವಾದ ಶಬ್ದವನ್ನು ಕೇಳಿ ದ್ರೋಣರು, ಪಾಂಡವರು, ದುರ್ಯೋಧನಾದಿ ಕೌರವರು ಚಕಿತರಾಗಿ ಶಬ್ದ ಬಂದ ಕಡೆಗೆ ತಿರುಗಿ ನೋಡ್ತಾರೆ. ಎತ್ತರವಾದ ಚಿನ್ನದ ತಾಳವೃಕ್ಷದಂತೆ ಶರೀರವುಳ್ಳ, ಸೂರ್ಯನಂತೆ ಮಹಾ ತೇಜಸ್ವಿಯಾಗಿ ಜನ್ಮಜಾತವಾಗಿ ದೇಹಕ್ಕೆ ಅಂಟಿದ್ದ ಕವಚ ಕುಂಡಲಗಳೊಡನೆ ಕರ್ಣ ರಂಗಸ್ಥಳಕ್ಕೆ ಬರ್ತಾನೆ. ನಂತರ ಸುತ್ತಲೂ ನೋಡಿ ದ್ರೋಣ ಕೃಪರಿಗೆ ಉದಾಸೀನದಿಂದಲೇ ನಮಸ್ಕಾರ ಮಾಡ್ತಾನೆ. ಮುಂದುವರೆದು, ಪಾರ್ಥ, ನಾನು ಕರ್ಣ. ನೀನು ಇಲ್ಲಿಯವರೆಗೆ ತೋರಿದ ಧನುರ್ವಿದ್ಯಾ ಚಾತುರ್ಯಕ್ಕಿಂತ ಮಿಗಿಲಾದ ಚಾತುರ್ಯಗಳನ್ನು ತೋರಿಸ್ತೇನೆ ಅಂತ ಹೇಳಿ ತನ್ನ ಎಡಗೈಯಿಂದ ಬಿಲ್ಲನ್ನು ತೆಗೆದು ಬತ್ತಳಿಕೆಯಿಂದ ಬಾಣ ತೆಗೆದು ಹೂಡಿದ. ಇದನ್ನು ನೋಡಿದ ದುರ್ಯೋಧನನಿಗೆ ಪರಮಾನಂದವಾಗುತ್ತೆ. ಕರ್ಣ ಅರ್ಜುನ ತೋರಿದ ಚಾತುರ್ಯವನ್ನೆಲ್ಲ ಒಂದೊಂದಾಗಿ ತೋರಿಸಿದ. ಸಭಿಕರೆಲ್ಲ ಬಲೆ ಬಲೆ ಎಂದು ಜೈಕಾರ ಕೂಗ್ತಾರೆ. ದುರ್ಯೋಧನ ಧಾವಿಸಿ ಬಂದು ಕರ್ಣನನ್ನು ಆಲಂಗಿಸಿಕೊಂಡ. ವೀರ, ನನ್ನ ಅದೃಷ್ಟವೆಂಬಂತೆ ನೀನು ನನಗೆ ಸಿಕ್ಕಿರುವೆ. ನೀನು ನನ್ನ ಜೊತೆ ಇಷ್ಟ ಬಂದಂತಿರಬಹುದು. ನಾನು ನನ್ನ ಪ್ರಜೆಗಳು ನಿನ್ನ ಆಜ್ಞೆಧಾರಕರು ಅಂತ ಹೇಳ್ತಾನೆ. ಕರ್ಣನಿಗೆ ಈಗ ದುರ್ಯೋಧನನ ಪ್ರೀತಿ ಕರುಣೆಯಿಂದ ಕಣ್ಣಿನಲ್ಲಿ ನೀರು ಬರುತ್ತೆ. ಮುಂದುವರೆದು ಹೇಳ್ತಾನೆ, ದುರ್ಯೋಧನ, ನಿನ್ನ ಈ ವಿಶಾಲ ಮನಸ್ಸು, ಪ್ರೀತಿಯ ಮಾತುಗಳಿಂದಲೇ ನನಗೆ ಎಲ್ಲವೂ ಸಿಕ್ಕಂತಾಗಿದೆ. ನನಗೆ ಬೇಕಾಗಿರುವುದು ನಿನ್ನ ಸ್ನೇಹ ಮತ್ತು ಅರ್ಜುನನೊಂದಿಗೆ ದ್ವಂದ್ವ ಯುದ್ಧ. ಇದನ್ನೆಲ್ಲ ನೋಡಿದ ಅರ್ಜುನ ಕೋಪದಿಂದ, ಎಲ್ಲವೋ ಕರ್ಣ, ಆಹ್ವಾನವಿಲ್ಲದ ಬಂದು ದುರಹಂಕಾರಿಯಾಗಿ ಮಾತನಾಡುವ ನಿನ್ನನ್ನು ಈಗಲೇ ಈ ಲೋಕವನ್ನು ಬಿಟ್ಟು ಕಳಿಸುತ್ತೇನೆ ಎಂದ. ಅದಕ್ಕೆ ಕರ್ಣ ಹೇಳಿದ, ಪಾರ್ಥ, ಈ ರಂಗಮಂಟಪ ನಿನ್ನೊಬ್ಬನದಲ್ಲ. ಧನುರ್ವಿದ್ಯೆಯನ್ನು ತಿಳಿದಿರುವವನು ಯಾರು ಬೇಕಾದರೂ ಬಂದು ತಮ್ಮ ವಿದ್ಯೆಯನ್ನು ಪ್ರದರ್ಶನ ಮಾಡಬಹುದು. ರಾಜರುಗಳು ಪರಾಕ್ರಮದಿಂದ ಶ್ರೇಷ್ಠರೆನಿಸುತ್ತಾರೆ. ಹೆಚ್ಚಿನ ಮಾತೇಕೆ? ನಿನಗೆ ಶಕ್ತಿ ಇದ್ದರೆ ಬಾಣಗಳ ಮೂಲಕ ಮಾತನಾಡು. ನಿನ್ನ ಗುರುವಿನ ಎದುರಿನಲ್ಲೇ ನಿನ್ನ ತಲೆಯನ್ನು ಬಾಣಗಳಿಂದ ಕತ್ತರಿಸುತ್ತೇನೆ.
ಇದನ್ನು ಕೇಳಿ ಕೆರಳಿದ ಯುಧಿಷ್ಠಿರ, ಭೀಮ ಮೊದಲಾದವರು ಅರ್ಜುನನನ್ನು ಹುರಿದುಂಬಿಸ್ತಾರೆ. ಅವನು ಯುದ್ಧಕ್ಕೆ ಸಿದ್ಧನಾಗ್ತಾನೆ. ಕೌರವರ ಉತ್ತೇಜನದಿಂದ ಕರ್ಣನು ಯುದ್ಧಕ್ಕೆ ಸಿದ್ಧನಾಗ್ತಾನೆ. ಕವಚಗಳನ್ನು ಕಂಡ ಕುಂತಿಗೆ ಕರ್ಣನೇ ನನ್ನ ಮೊದಲ ಮಗ ಅಂತ ತಿಳಿಯುತ್ತೆ. ಹಾಗೂ ತನ್ನ ಇಬ್ಬರು ಮಕ್ಕಳು ಯುದ್ಧಕ್ಕೆ ನಿಂತಿರುವುದನ್ನು ಕಂಡು ಮೂರ್ಛೆ ಹೋಗ್ತಾಳೆ. ಈ ಘಟನೆಗಳು ಯಾಕೋ ಹಿರಿಯರಿಗೆ ಸರಿ ಎನಿಸಲಿಲ್ಲ. ಆಗ ಕೃಪ ಎದ್ದು ನಿಂತು ಹೇಳಿದ, ಕರ್ಣ, ಅರ್ಜುನ ಕುಂತಿ ಪುತ್ರ ಪಾಂಡವ, ಈ ಕೌರವ ಮಹಾವಂಶಕ್ಕೆ ಸೇರಿದವನು. ನೀನಾರು? ನಿನ್ನ ತಂದೆ ತಾಯಿ ಯಾರು? ನಿನ್ನ ವಂಶ ಯಾವುದು? ಇದನ್ನೆಲ್ಲ ಮೊದಲು ಹೇಳು. ನಂತರ ನೀನು ಅರ್ಜುನನೊಡನೆ ಯುದ್ಧ ಮಾಡಬೇಕೋ ಬೇಡವೋ ಅಂತ ಹೇಳಿ ನಿರ್ಧಾರ ಮಾಡ್ತೇನೆ. ಕೃಪನ ಮಾತನ್ನು ಕೇಳಿದ ಕರ್ಣನ ಮುಖ ಮಂಕಾಗಿ ತಲೆಯನ್ನು ತಗ್ಗಿಸ್ತಾನೆ. ಆಗ ದುರ್ಯೋಧನ ಮಧ್ಯಪ್ರವೇಶಿಸಿ ಹೇಳ್ತಾನೆ, ಆಚಾರ್ಯ, ಶಾಸ್ತ್ರಗಳ ಮೂರು ರೀತಿಯಲ್ಲಿ ರಾಜತ್ವ ಸಾಧ್ಯ. ಒಂದು ಕುಲ, ಎರಡು ಶೌರ್ಯ, ಮೂರನೆಯದು ಸೇನಾಧಿಪತ್ಯ. ಇವುಗಳಲ್ಲಿ ಕುಲವೊಂದನ್ನು ಬಿಟ್ಟು ಉಳಿದೆರಡು ಕರ್ಣನಲ್ಲಿದೆ. ಅಂದ ಮೇಲೆ ಕುಲವನ್ನು ಯಾಕೆ ಲೆಕ್ಕಕ್ಕೆ ತಗೋಬೇಕು? ಒಂದು ವೇಳೆ ಅರ್ಜುನ ರಾಜರನ್ನು ಬಿಟ್ಟು ಬೇರೆಯವರೊಡನೆ ಯುದ್ಧ ಮಾಡುವುದಿಲ್ಲ ಅಂದರೆ ಈಗಲೇ ನಾನು ಕರ್ಣನನ್ನು ಅಂಗ ರಾಜ್ಯಾಧಿಪತಿಯನ್ನಾಗಿ ಮಾಡುತ್ತೇನೆ ಅಂತ ಹೇಳ್ತಾನೆ. ಹಿರಿಯರು, ರಾಜರು, ಗುರುಗಳು ಹೀಗೆ ಯಾರ ಅಭಿಪ್ರಾಯವನ್ನೂ ಕೇಳದೆ ತಾನೊಬ್ಬನೇ ರಾಜ ಪುರೋಹಿತರನ್ನು ಕರೆಸಿ ಸಿಂಹಾಸನವನ್ನು ಧರಿಸಿ ಕರ್ಣನಿಗೆ ಅಲ್ಲೇ ಎಲ್ಲರ ಸಮ್ಮುಖದಲ್ಲಿ ಅಂಗರಾಜ್ಯದ ರಾಜನನ್ನಾಗಿ ಮಾಡಿಬಿಡ್ತಾನೆ. ತಾನು ಅಪಮಾನ ಮತ್ತು ತಲೆ ತಗ್ಗಿಸುವ ಸಂದರ್ಭ ಬಂದಾಗ ತನ್ನನ್ನು ರಾಜನನ್ನಾಗಿ ಮಾಡಿದ ದುರ್ಯೋಧನನ ಮೇಲೆ ಕರ್ಣನಿಗೆ ಇನ್ನಿಲ್ಲದ ಕೃತಜ್ಞತೆ ಭಾವನೆ ಹುಟ್ಟುತ್ತೆ. ಕಣ್ಣೀರುಡುತ್ತಾ, ದುರ್ಯೋಧನ, ನಿನ್ನ ಈ ಗುಣಕ್ಕೆ ನಾ ಋಣಿ, ನಿನಗೇನು ಸೇವೆ ಮಾಡಲಿ ಎಂದು ಕೇಳಿದಾಗ ದುರ್ಯೋಧನ, ಏನು ಬೇಡ ಕರ್ಣ, ನಿನ್ನ ಸ್ನೇಹ ಒಂದೇ ಸಾಕು ನನಗೆ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಮಗನೇ ಎಂಬ ಶಬ್ದ ಕೇಳುತ್ತೆ. ವಯಸ್ಸಾದ ಕರ್ಣನ ಸಾಕು ತಂದೆ ಕರ್ಣನನ್ನು ನೋಡಿ ಸಂತೋಷದ ಕಣ್ಣೀರು ಹಾಕ್ತಾರೆ. ಕರ್ಣ ತನ್ನ ತಂದೆಯ ಆಶೀರ್ವಾದ ಪಡೆಯುತ್ತಾನೆ. ಇದನ್ನು ನೋಡಿದಂತ ಭೀಮ ಅಟ್ಟಹಾಸದಿಂದ ನಕ್ಕು, ಕರ್ಣ, ನೀನು ಸಾರಥಿಯ ಮಗ, ಅರ್ಜುನನ ಜೊತೆಗೆ ಯುದ್ಧ ಮಾಡಲು ನಿನಗೆ ಯೋಗ್ಯತೆ ಇಲ್ಲ ಅಂತ ಹೇಳ್ತಾನೆ. ಭೀಮನ ಚುಚ್ಚು ಮಾತನ್ನು ಕೇಳಿದಂತಹ ಕರ್ಣ ಚಡಪಡಿಸ್ತಾನೆ. ಅದನ್ನು ಕಂಡಂತ ದುರ್ಯೋಧನ ಹೇಳಿದ, ಭೀಮ, ಇಂಥ ಮಾತು ನಿನಗೆ ಸರಿಯಲ್ಲ. ಕ್ಷತ್ರಿಯನಿಗೆ ಬಲವೇ ಪ್ರಧಾನ. ತನ್ನ ಎದುರಾಳಿ ಕ್ಷತ್ರಿಯನಲ್ಲದಿದ್ದರೂ ಅವನು ಬಲವಂತವಾಗಿದ್ದರೆ ಅವನೊಂದಿಗೆ ಯುದ್ಧ ಮಾಡಬಹುದು. ಮಹಾನದಿಗಳ ಮೂಲ ರಹಸ್ಯವಾಗಿರುವಂತೆ ವೀರರ ಕುಲಗೋತ್ರ ರಹಸ್ಯವಾಗಿರುತ್ತೆ. ಅಗ್ನಿ ನೀರಿನಿಂದ ಹುಟ್ಟುವುದಿಲ್ಲವೇ? ಇಂದ್ರನ ವಜ್ರಾಯುಧ ದಧೀಚಿಯ ಮೂಳೆಯಿಂದಾಗಲಿಲ್ಲವೇ? ವಿಶ್ವಾಮಿತ್ರ ಕ್ಷತ್ರಿಯ ಕುಲದಲ್ಲಿ ಹುಟ್ಟಿ ಬ್ರಾಹ್ಮಣನಾಗಲಿಲ್ಲವೇ? ನಮ್ಮ ಆಚಾರ್ಯ ದ್ರೋಣ, ಕೃಪ, ನಿಮ್ಮೆಲ್ಲರ ಕುಲಗೋತ್ರಗಳ ಬಗ್ಗೆ ಯಾರು ಮಾತನಾಡುತ್ತಾರೆ? ನಿಮ್ಮೆಲ್ಲರ ಜನ್ಮ ವೃತ್ತಾಂತ ನನಗೆ ಗೊತ್ತಿಲ್ಲವೇ? ಯೋಚಿಸಿ ನೋಡಿದರೆ ಕರ್ಣ ಸೂತಪುತ್ರನಲ್ಲ. ಕವಚ ಕುಂಡಲಗಳ ಸಹಿತ ಸೂರ್ಯನಂತೆ ತೇಜಸ್ವಿಯಾದ ಇವನು ಸಾಮಾನ್ಯ ಹೆಣ್ಣಿನ ಹೊಟ್ಟೆಯಲ್ಲಿ ಹುಟ್ಟಲು ಹೇಗೆ ಸಾಧ್ಯ?
ಇವನು ಖಂಡಿತವಾಗಿ ಮಹಾವಂಶದಲ್ಲಿ ಹುಟ್ಟಿದವನು. ಕರ್ಣ ಅಂಗರಾಜ್ಯಕ್ಕೆ ಮಾತ್ರವಲ್ಲ, ಸಕಲ ಭೂಮಂಡಲಕ್ಕೆ ಸಾರ್ವಭೌಮನಾಗಲು ಯೋಗ್ಯತೆ ಇರುವವನು. ಯಾರಾದರೂ ನಾನು ಕರ್ಣನನ್ನು ರಾಜನನ್ನಾಗಿ ಮಾಡುವ ಕಾರ್ಯವನ್ನು ತಡೆದರೆ ನನ್ನೊಂದಿಗೆ ಹೋರಾಡಲು ಸಿದ್ಧರಾಗಿ ಮತ್ತು ನನ್ನ ಗದೆಯ ಹೊಡೆತಕ್ಕೆ ಸಿಲುಕಬೇಕಾಗುತ್ತೆ ಅಂತ ಹೇಳಿ ಗರ್ಜನೆ ಮಾಡ್ತಾನೆ. ದುರ್ಯೋಧನನ ಮಾತುಗಳನ್ನು ಕೇಳಿ ಸಭೆಯಲ್ಲಿ ಕೋಲಾಹಲ ಉಂಟಾಗುತ್ತೆ. ಕೆಲವರು ಭೀಮನ ಪರ, ಕೆಲವರು ದುರ್ಯೋಧನನ ಪರ ಘೋಷಣೆ ಕೂಗ್ತಾರೆ. ಅಷ್ಟರಲ್ಲಿ ಸೂರ್ಯಾಸ್ತವಾಗುತ್ತೆ. ಜನರೆಲ್ಲ ತಮ್ಮ ತಮ್ಮ ಮನೆಗಳಿಗೆ ಹೊರಡುವಾಗ ಕೆಲವರು ಕರ್ಣನ ಪರಾಕ್ರಮದ ಬಗ್ಗೆ, ಕೆಲವರು ಅರ್ಜುನನ ಪರಾಕ್ರಮದ ಬಗ್ಗೆ ಹೊಗಳುತ್ತಾ ಹೋಗ್ತಾರೆ. ಆದರೆ ಕರ್ಣನ ಕವಚ ಕುಂಡಲಗಳನ್ನು ಗಮನಿಸಿದಂತ ಕುಂತಿ ಈತನೇ ತನ್ನ ಹಿರಿಯ ಮಗ ಅಂತ ತಿಳ್ಕೊತಾಳೆ. ತದನಂತರ ಕರ್ಣ ಅಂಗದ ರಾಜ್ಯದ ರಾಜನಾದ ಅಂತ ಹೇಳಿ ಸಂತೋಷ ಪಡ್ತಾಳೆ. ಮುಂದಿನ ಮಹಾಭಾರತ ಸರಣಿಯಲ್ಲಿ ಭೇಟಿಯಾಗೋಣ. ನಾನು ನಿಮ್ಮ ಜಯಂತ್ ರಾವ್.